ಇದು onde laga ಅಂತ ಮಂಗಳೂರು ಸೈಡ್ನಲ್ಲಿ ಇದಕ್ಕೆ timare ಅಂತ ಹೇಳ್ತಾರೆ. ಬೇರು ತುಂಬ ಮುಖ್ಯವಾಗಿ ಅಗತ್ಯವಾಗಿರೋದು. ಈ ಬೇರು ಮೆದುಳಿಗೆ ತುಂಬ ಅಗತ್ಯವಾಗಿರೋದು. ಇದು ಚಟ್ನಿಗೆ ಬೇಕಾಗಿರೋದು. ನಾವು ಮತ್ತು ಜೀರಿಗೆ ಮೆಣಸು. ಈ ಜೀರಿಗೆ ಮೆಣಸು ಯಾಕೆ ಹಾಕ್ತೀವಿ ಅಂತಂದರೆ, ಈ ಕಾಯಿ ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತೇಳಿ. ಬೆಳ್ಳುಳ್ಳಿ ಇದು ನಮಗೆ ವಾಯು, ಗ್ಯಾಸ್ಟ್ರಿಕ್ ಅದನ್ನೆಲ್ಲ ತೆಗೆಯುತ್ತೆ. ಮತ್ತು ಒಂದಲ್ಗಕ್ಕೂ ಬೆಳ್ಳುಳ್ಳಿಗೂ ಸಂಬಂಧ ಇದೆ. ಈರುಳ್ಳಿ, ಜೀರಿಗೆ ಇದು ದೇಹನ ತಂಪು ಮಾಡುತ್ತೆ. ಮತ್ತು ಒಂದಲ್ಗಕ್ಕೆ ಹಾಕಿದ್ರೆ ಇನ್ನೂ ಗ್ಯಾಸ್ಟ್ರಿಕ್ ನಿವಾರಣೆ ಆಗುತ್ತೆ. ರುಚಿಗೆ ತಕ್ಕ ಹುಣಸೆಹಣ್ಣು, ರುಚಿಗೆ ತಕ್ಕ ಉಪ್ಪು.